How to tune subconscious mind? ಈಗ ಹೇಳಿದ್ವಿ, ಅಲ್ಲಿಗೆ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ it's belief ಮೇಲೆ ನಡೆಯುತ್ತೆ ಅನ್ನೋದು ಇದುವರೆಗೂ ಅರ್ಥ ಆಯಿತು. ಇದನ್ನು ಹೇಗೆ Tune ಮಾಡಬೇಕು ಇನ್ ಪಾಸಿಟಿವ್ ವೇ? ಅದು ಯಾವಾಗಲೂ ಕೆಲಸ ಮಾಡುತ್ತೆ. ನಾವು ಆ್ಯಕ್ಟಿವೇಟ್ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ ಮಲ್ಕೊಂಡಿದೆ, ಅದನ್ನ ಆ್ಯಕ್ಟಿವೇಟ್ ಮಾಡ್ತೀವಿ. ಇಲ್ಲ, ಅದು ಎವ್ರಿ ಟೈಮ್ ಕೆಲಸ ಮಾಡುತ್ತೆ. ಪಾಸಿಟಿವ್ ಇನ್ಪುಟ್ ಕೊಟ್ಟರೆ ಪಾಸಿಟಿವ್ ಕೆಲಸ ಮಾಡುತ್ತೆ, ನೆಗೆಟಿವ್ ಇನ್ಪುಟ್ ಕೊಟ್ಟರೆ ನೆಗೆಟಿವ್ ಕೆಲಸ ಮಾಡುತ್ತೆ. ಈಗ ನಾವು ಕಲಿಬೇಕಾಗಿರೋದು ಪಾಸಿಟಿವ್ ವೇನಲ್ಲಿ ಹೇಗೆ ತೆಗೆದುಕೊಂಡು ಹೋಗಬೇಕು ಅಂತ. ಪಾಸಿಟಿವ್ ವೇನಲ್ಲಿ ತೆಗೆದುಕೊಂಡು ಹೋಗೋಕ್ಕೆ very first formula, avoid mixed association. Mixed association ಅಂದರೆ ಎಸ್ ನೋ ಎರಡೂ ಕೂಡ ಒಟ್ಟೊಟ್ಟಿಗೆ ಕೆಲಸ ಮಾಡಬಾರ್ದು. Either should be yes or should be no, ಎರಡರಲ್ಲಿ ಒಂದು ಕಡೆಗಿರ್ಬೇಕು. ನೀವು ಒಂದು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾನು ಟ್ರೈ ಮಾಡ್ತೀನಿ ಅನ್ನೋದಾದರೆ ಅದು ಮಿಕ್ಸ್ಡ್ ಅಸೋಸಿಯೇಷನ್, ಅಂದರೆ ಆದ್ರಾಗ್ಬೋದು ಬಿಟ್ಟರೆ ಬಿಡ್ಬೋದು ಅಂತ. ಯಾವಾಗಲೂ ಒಂದು ಕಡೆಗಿರ್ಬೇಕು ನೀನು, ನಾನು ಮಾಡ್ತೀನಿ ಅನ್ನೋ ಕಡೆ ಇರಬೇಕು. ಸಿಂಪಲ್ ಒಂದು ಹೇಳೋದಾದರೆ, ನಾನು 5 AM club ಬಗ್ಗೆ ಹೇಳ್ತಾ ಇರ್ತೀನಿ. 5 AM ಕ್ಲಬ್ಗೆ ನೀವು ಅಲಾರಾಮ್ ಇಡುವಾಗ 5 ಗಂಟೆಗೆ ಇಡ್ತೀವಿ ಅಂತ ಅಂದರೆ ಅದು ಕಮಿಟ್ ಆಗಬೇಕು, 5 ಗಂಟೆಗೆ ಎದ್ದೇಳೇ ಹೇಳ್ತೀನಿ ಅಂತ. 5 ಗಂಟೆಗೆ ಎಚ್ಚರ ಆದರೆ ಏಳೋಣ, ಇಲ್ಲದಿದ್ದರೆ ಲೇಟಾಗಿ ಏಳೋಣ ಅಂದರೆ that is mixed association. ಅಲ್ಲಿ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಒಟ್ಟಿಗೆ ಇದ್ದಾಗ ವಿನ್ ಆಗೋದು ಯಾವಾಗಲೂ ನೆಗೆಟಿವ್ ಎನರ್ಜಿನೇ. Because that law of attraction, ಅದು ನೆಗೆಟಿವ್ ಎನರ್ಜಿ ಕಡೆನೇ ಎಳ್ಕೊಳ್ತಾ ಇರುತ್ತೆ. ಹಾಗಾಗಿ ನೀವು ಕೇರ್ಫುಲ್ ಆಗಿರಬೇಕು. ಎನಿಮಿ ಹೊರಗಿದಾನ ಒಳಗಿದಾನ ಅಂತ. ಎನಿಮಿ ಔಟ್ಸೈಡ್ ಇದ್ದರೆ ನಿಮ್ಗೆ ಯಾರೋ ಚಾಕು ಹಾಕೋಕ್ಕೆ ಬರ್ತಾ ಇದ್ದಾನೆ ಇಟ್ಕೊಳ್ರಿ, ನಿಮ್ಮನ್ನು ಕೊಲ್ಲೋಕ್ಕೆ ಯಾರೋ ಬರ್ತಾ ಇದ್ದಾನೆ ಅಂದಾಗ ನಾನು ನೋಡಿದೆ ಅಂದರೆ ಓಡ್ ಬಂದು ಅಡ್ಡ ನಿಂತ್ಕೊಂಡು ತಡಿಬೋದು. ನೀವು ಅಷ್ಟು ವರ್ತಿ ಪರ್ಸನ್ ಆದರೆ ನಿಮಗೋಸ್ಕರ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಆದರೆ ಎನಿಮಿ ನಿಮ್ಮೊಳಗೆ ಇಟ್ಕೊಂಡಿದ್ದಾಗ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅದನ್ನು ತಡಿಬೇಕು ಅಂತ. ಹಾಗಾಗಿ ಮಿಕ್ಸ್ಡ್ ಅಸೋಸಿಯೇಷನ್ನೇ ನಮ್ಮೆಲ್ಲರ ಸೋಲಿಗೆ ಕಾರಣ. ನಾವೇನೋ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇರ್ತೀವಿ, ಇದು ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅಂದರೆ ಫೇಲ್ಯೂರೇ ಆಗೋದು, ಸಕ್ಸಸ್ಸೇ ಆಗುತ್ತೆ ಅಂತ ಕೆಲಸ ಮಾಡ್ತಾ ಇರಬೇಕು. Always think positive way. Application ಹಾಕುವ ಹುಡುಗರು ಭಾಳಷ್ಟು ಜನ ಒಂದು ಅಟೆಂಪ್ಟ್ ಕೊಡೋಣ ಅಂತಿರ್ತಾರೆ. ಅಟೆಂಪ್ಟ್ ಕೊಡೋದು ವೈ ಅಟೆಂಪ್ಟು? ಅಟೆಂಪ್ಟ್ ಕೊಡೋಕ್ಕೆ ಯಾಕೆ ಸುಮ್ಮನೆ ಅಪ್ಲಿಕೇಶನ್ನು ದುಡ್ಡು ಎಲ್ಲ ವೇಸ್ಟ್ ಮಾಡ್ತಾಯಿದ್ದೀರಾ? ಅದ್ರ ಬದಲಿಗೆ ಸುಮ್ಮನೆ ಇದ್ಬಿಡ್ರಿ. ಯಾವಾಗ ಫುಲ್ ನೀವು ಪೊಟೆನ್ಷಿಯಲ್ ಆಗಿ ಬರ್ತೀರೋ ಆವಾಗ ಮಾತ್ರ ನುಗ್ತಾ ಇರಬೇಕು. ಎನಿ ವರ್ಕ್ ಮಾಡ್ಬೇಕಾದ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಇರಬಾರ್ದು. Subconscious doubts and subconscious beliefs ಬಂದಾಗ ಡೌಟ್ಸ್ಗಳೇ ಗೆಲ್ಲೋದು, ಬಿಲೀಫ್ಸ್ ಗೆಲ್ಲಲ್ಲ. ಹಾಗಾಗಿ ಬಿಲೀಫ್ಸ್ ಸ್ಟ್ರಾಂಗ್ ಮಾಡ್ಕೋಬೇಕು, ಡೌಟ್ ಇರಲೇಬಾರ್ದು.